ಜಿಲ್ಲಾ ಪಂಚಾಯಿತಿ ಮೈಸೂರು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಮೈಸೂರು ಉಪವಿಭಾಗ ಕೆಆರ್ ನಗರ ಹಾಗೂ ಭಗೀರಥ ಸಂಸ್ಥೆಯ ಸಹಯೋಗದೊಂದಿಗೆ ತಿಪ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಪ್ಪೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜಲಜೀವನ್ ಮಿಷನ್ ಯೋಜನೆಯಡಿ ಮಕ್ಕಳಿಗೆ ಜಲ ಸಾಕ್ಷರತೆಯ ಅರಿವು ಮೂಡಿಸುವ ಸಲುವಾಗಿ ನೀರು ಮತ್ತು ನೈರ್ಮಲ್ಯಕ್ಕೆ ಸಂಬಂಧಿಸಿದಂತೆ ಚಿತ್ರಕಲಾ ಸ್ಪರ್ಧೆ ಹಾಗೂ ಪ್ರಬಂಧ ಸ್ಪರ್ಧೆಯನ್ನು ಆಯೋಜಿಸಿ ಬಹುಮಾನ ವಿತರಣೆ ನಡೆಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಲಜೀವನ್ ಮಿಷನ್ ಯೋಜನೆಯ ಜಿಲ್ಲಾ ಯೋಜನಾ ವ್ಯವಸ್ಥಾಪಕರಾದ ಚೇತನ್ ಕುಮಾರ್ ಅವರು, ಮುಂದಿನ ಪೀಳಿಗೆಗೆ ಶುದ್ಧ ಸುರಕ್ಷಿತ ನೀರನ್ನ ಉಳಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆದ್ದರಿಂದ ನಾವುಗಳು ನಮ್ಮ ಮನೆಗಳಲ್ಲಿ ನೀರನ್ನ ಅತಿ ಹೆಚ್ಚು ಪೋಲು ಮಾಡಬಾರದು ಹಾಗೂ ನೀರಿನ ಮೂಲಗಳ ಸುತ್ತ ತಿಪ್ಪೆ ಗುಂಡಿಗಳನ್ನು ಹಾಕಬಾರದು ಎಂದರು.
ಎಲ್ಲ ಹೇಳ್ಬೇಕು, ನೀವು ಚರಂಡಿ ಒಳಗಿರ್ತಕ್ಕಂಥ ನೀರುಗಳನ್ನ, ನಮ್ಮ ಮನೆಯ ಸುತ್ತಮುತ್ತ ಇರ್ತಕ್ಕಂತಹ ಪ್ರದೇಶಗಳನ್ನ ಸ್ವಚ್ಛತೆಯಾಗಿ ಇಟ್ಕೋಬೇಕು ನಾವು. ಇದರಿಂದ ನಮ್ಗೆ ಯಾವುದೇ ರೀತಿ ರೋಗ ರುಜಿನ ಬರಲ್ಲ ಅಂತ ನಿಮ್ಮ ತಂದೆ ತಾಯಿಗಳು ಮಾಹಿತಿ ಕೊಡಬೇಕು. ಅದೇ ರೀತಿ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ನೀರಿನ ಮೂಲಗಳು, ಉದಾಹರಣೆಗೆ ಸರ್ ಚೇತನ್ ಸರ್, ಇಲ್ಲಿ ಬೋರ್ವೆಲ್ ಪಾಯಿಂಟ್ ಇದೆ. ಆ ಬೋರ್ವೆಲ್ ಪಾಯಿಂಟ್ ಸುತ್ತಮುತ್ತ ಒಂದೊಂದು ಬೋರ್ವೆಲ್ ಪಾಯಿಂಟ್ ಸುತ್ತಮುತ್ತ ಹತ್ತು ಹದಿನೈದು ಇಪ್ಪತ್ತು ತಿಪ್ಪೆಗುಂಡಿಗಳಿವೆ. ಎಷ್ಟು ತಿಪ್ಪೆಗುಂಡಿ ಇದೆ? ನಿಮ್ ಎಲ್ಲ ಹಳ್ಳಿಗಳಲ್ಲೂ ಅಷ್ಟೇ, ಒಂದು ಬೋರ್ವೆಲ್ ಪಾಯಿಂಟ್ ಕುಡಿತಕ್ಕಂಥ ನೀರಿನ ಮೂಲಗಳ ಸುತ್ತ ಇಪ್ಪತ್ತು ಮೂವತ್ತು ತಿಪ್ಪೆಗುಂಡಿಗಳು. ಮಳೆಗಾಲದಲ್ಲಿ ಬಿದ್ದರೆ ಏನಾಗ್ತದೆ ನೀರದು? ಏನಾಗ್ತದೆ?
ವಾಟರ್ ರೀಚಾರ್ಜ್ ಆಗಿ ಮತ್ತೆ ಪುನಃ.
ಮತ್ತೆ ಭೂಮಿ ಒಳಗೆ ಹೋಗ್ತದೆ. ಆ ನೀರು ಯಾರು ಕುಡಿತಾರೆ? ಹಾಗಾಗಿ ನಿಮ್ಮ ತಂದೆ ತಾಯಿಗಳಿಗೆ ಹೇಳ್ಬೇಕು, ಆ ರೀತಿಯಾದಂಥ ತಿಪ್ಪೆಗುಂಡಿಗಳು ನೀರಿನ ಮೂಲಗಳ ಸುತ್ತ ಎಲ್ಲ ತಿಪ್ಪೆಗುಂಡಿಗಳನ್ನ ಹಾಕ್ಬೇಡಿ. ಈಗ ಪಂಚಾಯತಿಗೆ ಹೋದ್ರೆ ವೈಯಕ್ತಿಕವಾಗಿ ತಿಪ್ಪೆಗುಂಡಿಗಳಿಗೆ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರವೇ ಪಂಚಾಯತಿ ಕಡೆಯಿಂದ ಅಂತ ಅನುದಾನ ಕೊಡ್ತಾ ಇದ್ದಾರೆ ನಿಮಗೆ. ಆ ತಿಪ್ಪೆಗುಂಡಿಗಳು ಮಾಡ್ಕೊಳ್ಳೋದಕ್ಕೆ ಅನುದಾನ ಕೊಡ್ತಾರೆ, ಆಯ್ತಾ?